ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನ್ ಬ್ಯಾಡ್ರಳ್ಳಿ, POWER FOCUS NEWS. ಇನ್ನೇನು ಶಾಲೆಗಳು ಪ್ರಾರಂಭ ಆಗುತ್ತೆ, ಸ್ಕೂಲ್ಗಳು ಸ್ಟಾರ್ಟ್ ಆಗುತ್ತೆ. ಏನು ಇಷ್ಟು ದಿನ ಮಕ್ಕಳು ರಜದಲ್ಲಿದ್ದರು ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ತರಗತಿಗೆ ಸೇರಿಸ್ಬೇಕಾಗುತ್ತೆ. ಕೆಲವು ಮಕ್ಕಳನ್ನ ಹೊಸದಾಗಿ UKG, LKG ಸೇರಿಸ್ಬೇಕಾಗುತ್ತೆ. ನೋಡಿ, 1983ರ ಕರ್ನಾಟಕ ಶಿಕ್ಷಣ ಕಾಯ್ದೆ ಪ್ರಕಾರ ಸರ್ಕಾರ ಖಾಸಗಿ ಶಾಲೆಗಳ ಫೀಸ್ ವಿಚಾರದಲ್ಲಿ ಹಸ್ತಕ್ಷೇಪವನ್ನು ಮಾಡ್ಬೋದಾಗಿತ್ತು. ಆದರೆ ಎಲ್ಲ ಸೇರಿಕೊಂಡು ಏನು ಮಾಡ್ತಾರೆ, 2023ವರೆಗೂ ಕಾನೂನು ಹೋರಾಟ ಮಾಡ್ತಾರೆ. ಆ ಕಾನೂನು ಹೋರಾಟ ಮಾಡಿದ ಮೇಲ್ಗಡೆ ಸರ್ಕಾರ ಖಾಸಗಿ ಶಾಲೆಗಳ ಫೀಸ್ ವಿಚಾರದಲ್ಲಿ, ಡೆವಲಪ್ಮೆಂಟ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವುದು ಅಸಂವಿಧಾನಿಕ ಅಂತ ಹೇಳ್ಬಿಟ್ಟು ತೀರ್ಪನ್ನು ಕೊಡುತ್ತೆ. ಹಾಗಾಗಿ ಈಗ ಪ್ರೈವೇಟ್ ಸ್ಕೂಲುಗಳು ಬೇಕಾಬಿಟ್ಟಿ ಫೀಸ್ಗಳನ್ನ ತಗೋತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ನೀವುಗಳು ಆ ಫೀಸನ್ನು ಏನಕ್ಕೆ ತಗೊಳ್ತಾ ಇದ್ದಾರೆ, ನಿಮ್ಮ ಮಕ್ಕಳಿಗೆ ಆ ಸೌಲಭ್ಯ ಇದೆಯಾ ಆ ಶಾಲೆಯಲ್ಲಿ? ಎಕ್ಸಾಂಪಲ್, ಸ್ವಿಮ್ಮಿಂಗ್ ಪೂಲ್ ಫೀಸ್ ಅಂತ ತಗೋತಾರೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲೇ ಇರಲ್ಲ. ಆಟದ ಮೈದಾನ ಅದರಲ್ಲಿ ತಗೋತಾರೆ, ಅದರಲ್ಲಿ ಮೈದಾನನೇ ಇರಲ್ಲ. ಈ ಥರ ಪ್ರತಿಯೊಂದಕ್ಕೂ ನೀವು ಆ ಕೊಡ್ತಕ್ಕಂತಹ ರೆಸಿಪ್ಟಲ್ಲಿ ಅದು ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ಸೌಲಭ್ಯ ಇದ್ದರೆ ಮಾತ್ರ ಆ ಅಮೌಂಟನ್ನು ನೀವು ಕಟ್ಟಿ. ಆ ವಿವರಣೆಯನ್ನು ಸ್ಯಾಟ್ಸ್ ಅಂತ ಕರೀತಾರೆ, ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರಾಕಿಂಗ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಇದೆ. ಅದರಲ್ಲಿ ನೀವು ಆ ಶಾಲೆಗಳ ಫೀಸ್ ಸ್ಟ್ರಕ್ಚರನ್ನು, ಡೀಟೇಲ್ಸನ್ನು ನೋಡ್ಬೋದು. ಹಾಗಾಗಿ ಬೇಕಾಬಿಟ್ಟು ವಸೂಲಿ ಮಾಡ್ತಾರೆ, ಅದಂತೂ ಬಿಡಿ. ನೀವು ಏನು ಮಾಡ್ತೀರ ಅಂತ ಹೇಳಿದರೆ ಬ್ರಾಂಡೆಡ್ ಹೆಸ್ರಿಗೆ, ಬ್ರಾಂಡೆಡ್ ಸ್ಕೂಲ್ಗೆ ಅಂತ ತೊಗೊಂಡೋಗ್ಬಿಟ್ಟು ಮಕ್ಕಳನ್ನ ಅಲ್ಲಿ ಸೇರಿಸ್ತೀರ. ಇವಾಗೆಲ್ಲ ನಮ್ಮ ಸರ್ಕಾರಿ ಶಾಲೆಗಳೇ ಚೆನ್ನಾಗಿ ಪಾಠಗಳನ್ನ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ. ಸೊ ಹಾಗಾಗಿ ನೀವುಗಳು ಬ್ರಾಂಡೆಡ್ ಅಂತ ಹೋದಾಗ 100% ನೀವು ನಿಮ್ಮ ಜೋಬಿಂದ ಲಕ್ಷ, 2 ಲಕ್ಷ, 3 ಲಕ್ಷ 100% ನೀವು ಕಟ್ಟಲೇಬೇಕಾಗುತ್ತೆ. ಸೊ ಇದೆಲ್ಲ ಈ ಬಿಸ್ನೆಸ್ ಎಲ್ಲ ಸಮಾಜಕ್ಕೆ ಯಾವತ್ತಿದ್ರೂ ಮಾರಕ. ಯಾಕಂತ ಹೇಳಿದ್ರೆ ಪ್ರೈವೇಟ್ ಶಾಲೆಗೆ 3 ಲಕ್ಷ ಕೊಟ್ಟು UKGಗೆ 3 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಆ ಮಗುನ ಓದಿಸಿರ್ತಾರೆ. ಅವನು ಡಾಕ್ಟ್ರೋ ಇಂಜಿನಿಯರೋ ಕಂಪ್ಲೀಟ್ ಮಾಡಿಕೊಂಡು ಹೊರಗಡೆ ಬರಬೇಕಾದ್ರೆ ಸುಮಾರು 1.5 ಕೋಟಿ ರೂಪಾಯಿ ಖರ್ಚಾಗಿರುತ್ತೆ. ಆ 1.5 ಕೋಟಿ ರೂಪಾಯಿ ತಂದೆ ತಾಯಿಗಳಿಗೆ ಸುಮ್ಮನೆ ಬಂದಿರಲ್ಲ, ಸಾಲ ತಂದಿರ್ತಾರೆ, ಹೊಲ ಮನೆ ಮಾರಿರ್ತಾರೆ. ಸೊ ಆ ಎಜುಕೇಷನ್ ಫ್ರೀಯಾಗಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವನು ಒಬ್ಬ ವ್ಯಾಪಾರಸ್ಥ ಆಗ್ತಾನೆ, ಅವನಿಗೆ ಕರ್ಟಸಿ ಅನ್ನೋದಿರಲ್ಲ. ಆ ಇಂಜಿನಿಯರ್ ಡಾಕ್ಟರ್ ಆಗಿರ್ತಕ್ಕಂಥವನಿಗೆ ಮೆರಿಟ್ ಮೇಲೆ ಸರ್ಕಾರದಲ್ಲಿ ಕೆಲಸ ಸಿಕ್ಕಿದಾಗ ಸರ್ಕಾರದ ಸೇವೆಯನ್ನು ಅವ್ನು ಪುಕ್ಸೇಟೆ ಮಾಡಲ್ಲ, ಫ್ರೀಯಾಗಿ ಮಾಡಲ್ಲ. ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ, ನೀವು ಶಾಲೆಯ ಫೀಸ್ಗಳನ್ನು ಮಾರ್ಕೆಟಿಂಗ್ ಮಾಡಿರೋದ್ರಿಂದ, ಸರ್ಕಾರಗಳು, ಸರ್ಕಾರದ ನೀತಿಗಳು ಅದು ಒಂದು ವ್ಯಾಪಾರ ಮಾಡಿರೋದ್ರಿಂದ ಅವನು ಸರ್ಕಾರ ಕೆಲಸಕ್ಕೆ ಸೇರಿದ್ರೂ ಕೂಡ ಅವನು ಅಲ್ಲಿ ಲಂಚವನ್ನು ತಗೋತಾನೆ. ಹಾಗಾಗಿ ಎಕ್ಸಾಂಪಲ್ ಅಷ್ಟೇ ಇದು. ಈ ಥರನೇ ಈ ಸಮಾಜಕ್ಕೆ ಯಾಕೆ ಮಾರಕ, ಗೌರ್ಮೆಂಟ್ ಆಫೀಸರ್ಸ್ಗಳು ಏನಕ್ಕೆ ಲಂಚ ತಗೋತಾರೆ ಅಂದರೆ, ಪೋಸ್ಟಿಂಗಿಗೆ ಲಂಚ, ಎಜುಕೇಷನ್ಗೆ ಲಂಚ, ಪ್ರತಿಯೊಂದಕ್ಕೂ ಲಂಚ ಇದೆ. ಪ್ರಮೋಷನ್ಗೆ ಲಂಚ, ಅವಾರ್ಡ್ಗೆ ಲಂಚ. ಹಾಗಾಗಿ ಇವತ್ತಿನ ಬೇಸಿಕ್ ವಿದ್ಯಾಭ್ಯಾಸಕ್ಕೆ 3 ಲಕ್ಷ ಖರ್ಚು ಮಾಡುವಂತಹ ಪರಿಸ್ಥಿತಿ ಪೇರೆಂಟ್ಸ್ಗಳಿಗೆ ಬಂದು ಒದಗಿದೆ. ನೋಡಿ, ಯಾವ ಕಂಟ್ರಿಲಿ ಎಜುಕೇಷನ್ ಫ್ರೀ ಇದೆಯೋ ಅಲ್ಲಿ ಆ ದೇಶದ ಸರ್ಕಾರಿ ಮಟ್ಟದ ಅಧಿಕಾರಿಗಳು ಸ್ವಲ್ಪ ಕರಪ್ಷನ್ ಫ್ರೀ ಕೆಲಸ ಮಾಡ್ತಿರ್ತಾರೆ. ಯಾಕೆಂತ ಹೇಳಿದ್ರೆ, ಎಜುಕೇಷನ್ ಫ್ರೀ ಕೊಟ್ಟು ಕೆಲಸ ಸಿಕ್ಕಿದಾಗ ಅವನಿಗೆ ತಗೊಂಡಿದ್ದೀನಿ, ಸಾಲ ತಗೊಂಡಿದ್ದೀನಿ, 1.5 ಕೋಟಿ ಖರ್ಚು ಮಾಡಿದ್ದೀನಿ, ಇಂಜಿನಿಯರಿಂಗ್ ಮಾಡೋದಕ್ಕೆ, ಡಾಕ್ಟರ್ ಮಾಡೋದಕ್ಕೆ, ಲಾಯರ್ ಆಗೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ ಅನ್ನೋ ಫೀಲಿಂಗ್ಸ್ ಇರಲ್ಲ. ಯಾಕಂದರೆ ಎಜುಕೇಷನ್ ಅವನು ಸರ್ಕಾರದ ಮಟ್ಟದಲ್ಲಿ ಫ್ರೀಯಾಗಿ ಪಡೆದಿರ್ತಾನೆ. ಅವನು ಗೌರ್ಮೆಂಟ್ ಕೆಲಸ ಸಿಕ್ಕಿದಾಗ ಅವನಿಗೆ ಬರೋ ಸಂಬಳಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈಗ ಹಂಗಾಗಲ್ಲ. ನೀವು ಅವನು 1.5 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾನೆ. 1.5 ಕೋಟಿ ರೂಪಾಯಿಗೆ ಒಂದು ತಿಂಗಳಿಗೆ ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಗೊತ್ತಾ? ಸುಮಾರು ಲಕ್ಷಗಳು ಬರುತ್ತೆ. ಅವ್ರು ಸಾಲ ಮಾಡಿ ಓದಿರ್ತಾರೆ, ಅದನ್ನೆಲ್ಲ ಲೆಕ್ಕ ಹಾಕ್ತಾರೆ. ನೀವು ಡಾಕ್ಟ್ರಿಗೆ 40,000 ಸ್ಟಾರ್ಟಿಂಗ್ ಸಂಬಳ ಕೊಡ್ತೀರಾ. ಆ 40,000 ರೂಪಾಯಿ ಇಂಟ್ರೆಸ್ಟ್ಗೂ ಆಗ ಅವ್ನು ಕಟ್ಟೋಕ್ಕೂ ಆಗಲ್ಲ, ಅವ್ನ ಜೀವನ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಕರಪ್ಷನ್ ಆಗೇ ಆಗುತ್ತೆ. ಸೊ ಹಾಗಾಗಿ ಹೇಳೋದು, ಎಜುಕೇಷನ್ ಮಸ್ಟ್. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಸಮಾಜಕ್ಕೆ ಮೂಲಭೂತ ಸೌಕರ್ಯಗಳು ಮತ್ತು ಶಿಕ್ಷಣವನ್ನು ಸಮಗ್ರ ರೀತಿಯಲ್ಲಿ ಒದಗಿಸಿದ್ರೆ ಮಾತ್ರ ಈ ಸಮಾಜ ಸುಧಾರಣೆ ಆಗುತ್ತೆ, ಇಲ್ಲಾಂದರೆ ಆಗಲ್ಲ.